So hi hello everyone, welcome back to Thaja Street Food. ನಾವು ಇವತ್ತು ಬಸವೇಶ್ವರ ನಗರ ಹತ್ರ ಬಂದಿದ್ದೀವಿ. ಬಸವೇಶ್ವರ ನಗರ ಹತ್ರ ಶ್ರೀ ಗಣೇಶ ದೋಸಾ ಪಾಯಿಂಟ್ ಅಂತ ಒಂದು ಒಂದು ಹೋಟೆಲ್ ಇದೆ. ಇಲ್ಲಿ ನಿಮಗೆ ದೋಸೆಮಯ, ಇಡ್ಲಿಮಯ ಅಂದರೆ ಆಮೇಲೆ ಇನ್ನೊಂದು ಗೀ ಪುಡಿ ಎಲ್ಲ ಸಿಗುತ್ತಂತೆ. ಹೆವಿ ನಿಮಗೆ ಫೇಮಸ್ ಗೀ ಪುಡಿಗೆ ಇಲ್ಲಿ. ಸೊ ಜನ ಬಂದರೆ ಜಾಸ್ತಿ ಟ್ರೈ ಮಾಡೋದು ಗೀ ಪುಡಿ ಮಸಾಲೆ ದೋಸೆಗಳು, ಈ ಗೀ ಪುಡಿ ಇಡ್ಲಿ ಈ ಥರ. ಸೊ ಇಲ್ಲಿ ಇವ್ರ ಹತ್ರ ಬಂದು ಸಿಕ್ಕಾಪಟ್ಟೆ ವೆರೈಟಿ ಇದೆ. ಸೊ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಸಾಯಂಕಾಲ ರಾತ್ರಿಯೆಲ್ಲ ಇರುತ್ತಂತೆ ಇದು. ಸೊ Location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಸುತ್ತಮುತ್ತ ಬಂದರೆ ಈ ಕಡೆ ಗೀ ಇಷ್ಟಪಡೋರಾದರೆ, ಪುಡಿ ಇಷ್ಟಪಡೋರಾದರೆ ದೋಸೆ ಜೊತೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಹೋಟೆಲ್ ಗಣೇಶ್ ದೋಸಾ ಪಾಯಿಂಟ್ ಅಂತ, ಶ್ರೀ ಗಣೇಶ ದೋಸಾ ಪಾಯಿಂಟ್. ಮೇನ್ ಆಗಿ ಇಡ್ಲಿ, ವಡ ಬೆಳಗ್ಗೆ ಟೈಮು, ಖಾರ ಬಾತು, ಕೇಸರಿ ಬಾತು, ರೈಸ್ ಬಾತ್ ಇರುತ್ತೆ. ಡೈಲಿ ಒಂದೊಂದು ವೆರೈಟಿ ರೈಸ್ ಬಾತ್ ಇರುತ್ತೆ. ಆಮೇಲೆ ಬಿಸಿ ಬಿಸಿ ಇಡ್ಲಿ ಸಿಗುತ್ತೆ. ಇಡ್ಲಿಲಿ ವೆರೈಟಿ ಇದೆ, ghee idli, Pudi ghee idli, normal idli ಸಿಗುತ್ತೆ. ಆಮೇಲೆ ನಾವು ನಾರ್ಮಲ್ ಇಡ್ಲಿಗೂ ತುಪ್ಪ ಹಾಕಿ ಕೊಡ್ತೀವಿ, ಯಾವ ಕಡೆನೂ ಕೊಡೋಲ್ಲ, ಬಟ್ ನಾರ್ಮಲ್ ಇಡ್ಲಿಗೆ ತುಪ್ಪ ಹಾಕಿ ಕೊಡ್ತೀವಿ. ಆಮೇಲೆ ಇಲ್ಲಿ ಸ್ಪೆಷಲ್ ಆಗಿ ಅಂದರೆ ಪುಡಿ. ಆಮೇಲೆ ನಮ್ಮದು ಮೇನ್ ಅಂದರೆ ದೋಸೆ. ದೋಸೆಯಲ್ಲಿ ಮಾತ್ರ ನಿಮ್ಮ ಘೀ ಎಲ್ಲ ಪ್ಯೂರ್ ಘೀ ದೋಸೆ, ಯಾವುದೇ ರೀತಿಯಾಗಲಿ ಆಯಿಲ್ ಯೂಸ್ ಮಾಡಲ್ಲ. ಆ ದೋಸೆಯಲ್ಲಿ ವೆರೈಟಿ ಒಂದು ಫಿಫ್ಟೀನ್ ವೆರೈಟಿ ದೋಸೆ ಸಿಗುತ್ತೆ. ಅಂದರೆ ಪುಡಿ ಮಸಾಲೆ, ಪುಡಿ ಪ್ಲೈನು, ಮಿಕ್ಸ್ ಮಸಾಲೆ, ಆಮೇಲೆ ಬಾತ್ ಮಸಾಲೆ, ಪುಡಿ ಬಾತ್ ಮಸಾಲೆ, ಬಾತ್ ಪ್ಲೈನ್ ದೋಸೆ, ಪುಡಿ bath plain dosa, pepper masala, pepper plain, pepper Pudi plain, ಈ ಥರ ಆ ಪುಡಿ ಮಯ.
ಎಲ್ಲ ಪುಡಿಮಯ.
ಆಮೇಲೆ ಆನಿಯನ್ನು, ಪುಡಿ ಆನಿಯನ್ ದೋಸೆ, ಯಾವುದೇ ರೀತಿಯಾಗಿ ಎಲ್ಲ ಘೀ ದೋಸೆ ಸರ್. ರೇಟು ಕಮ್ಮಿ ಇದೆ, ಬಟ್ ಕ್ವಾಂಟಿಟಿ ನಮ್ಮದು ಜಾಸ್ತಿನೇ ಕೊಡ್ತೀವಿ. ಕ್ವಾಲಿಟಿನೂ ಅದೇ ರೀತಿ ಮೇಂಟೈನ್ ಮಾಡ್ತಿದ್ದೀವಿ. ಯಾವುದೇ ರೀತಿ ಕೋಟೆಡ್ ಆಗಲಿ ಆಯಿಲ್ ಆಗಲಿ ಯೂಸ್ ಮಾಡಲ್ಲ ಸರ್. ಎಲ್ಲ ಪ್ಯೂರ್ ಘೀ ದೋಸೆ ಸರ್.
ನೀವು ಆಯಿಲೇ ಯೂಸ್ ಮಾಡಲ್ಲ.
ಇಲ್ಲ ಸರ್, ದೋಸೆ ಮಾತ್ರ ಆಯಿಲೇ ಟಚ್ ಮಾಡಲ್ಲ.
ಎಷ್ಟು ಲೀಟ್ರ್ ಬೇಕು ನಂದಿನಿ ತುಪ್ಪ ಹಂಗಾರೆ?
ನಂದಿನಿ ತುಪ್ಪ ಸರ್, ಒಂದು ಒಂದು ದಿನಕ್ಕೆ ನಾಲ್ಕು ಲೀಟ್ರಿಂದ ಐದು ಲೀಟ್ರ್ ಹೊಡಿತೀವಿ. ಆಯಿಲ್ ಯೂಸ್ ಮಾಡಲ್ಲ ಸರ್ ನಾವು ಯಾವುದೇ ರೀತಿ ಆಗಲಿ.
ಹ್ಞೂ
ಹಾಂ,
ಸೊ ಯಾವ್ದು ಫಾಸ್ಟ್ ಮೂವಿಂಗ್ ಇದರಲ್ಲಿ ಅಷ್ಟರಲ್ಲಿ?
ಫಾಸ್ಟ್ ಮೂವಿಂಗ್ ಅಂದರೆ ಮಸಾಲೆ ಇದೆ, ಪುಡಿ ಮಸಾಲೆ ಇದೆ. ಆಮೇಲೆ ಮೇನ್ ಇಲ್ಲಿ ಈ ಏರಿಯಾದಲ್ಲಿ ಬಸವೇಶ್ವರ ನಗರದಲ್ಲಿ ಒಂಚೂರು ಖಾಲಿ ದೋಸೆ ಸಿಕ್ಕಾಪಟ್ಟೆ ಮೇ ಫಾಸ್ಟ್ ಮೂವಿಂಗ್ ಇದೆ.
ಅದಕ್ಕೂ ತುಪ್ಪ ಹಾಕ್ತೀರಾ?
ಅದಕ್ಕೆ ತುಪ್ಪ ಸರ್. ನಾವು ಯಾವ ಬೇರೆ ಕಡೆ ಎಲ್ಲ ಖಾಲಿ ದೋಸೆ ತುಪ್ಪನೇ ಮುಟ್ಸಲ್ಲ, ಎಣ್ಣೆನೂ ಮುಟ್ಸಲ್ಲ.
ಮತ್ತೆ ಖಾಲಿ ದೋಸೆ ಆಗ ಖಾಲಿ ದೋಸೆ ಇಲ್ಲ ಆಯ್ತದು.
ನಾವಿಲ್ಲಿ ತುಪ್ಪ ಹಾಕ್ತೀವಿ ಸರ್ ಖಾಲಿ ದೋಸೆಗೆ. ಹಾಂ, ಆಮೇಲೆ ಮೇನ್ ಇಡ್ಲಿ ಇಡ್ಲಿ ವಡೆ ಬೆಳಗ್ಗೆ ಚೆನ್ನಾಗಿ ಮೂವಿಂಗ್ ಇದೆ ಸರ್. ಆಮೇಲೆ ಇಡ್ಲಿಗೆ ತುಪ್ಪ ಕೊಡ್ತೀವಿ. ನಾರ್ಮಲ್ ಇಡ್ಲಿ ತಗೊಂಡ್ರು ಒಂದ್ಸರಿ ಬಂದು ಟೇಸ್ಟ್ ಮಾಡಿ, ನಿಮಗೂ ಗೊತ್ತಾಗುತ್ತೆ ನಮ್ಮ ಟೇಸ್ಟ್ ಏನಿದೆ ಅಂತ. ಸರ್ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಓಪನ್ ಆಗುತ್ತೆ ಸರ್. ಐಟಮು ಏಳು ಗಂಟೆಯಿಂದ ಸಿಗುತ್ತೆ. ನೈಟ್ ಟೈಮ್ ಹತ್ತುವರೆವರೆಗೂ ಇರುತ್ತೆ, ಇಡ್ಲಿಯಿಂದ ಹಿಡಿದು ದೋಸೆವರೆಗೂ. ಬಟ್ ಸಂಜೆ ಲೆಮನ್ ರೈಸ್ ಇರುತ್ತೆ. ನಮ್ಮದು ರೈಸ್ ಬಾತ್ ಅಂದರೆ ಮೇನ್ ಲೆಮನ್ ರೈಸು, ಚಿತ್ರಾನ್ನ, ಮಾವಿನಕಾಯಿ ಹಾಕಿ ಚಿತ್ರಾನ್ನ ಕೊಡ್ತೀವಿ. ಸಂಜೆ ಟೈಮಲ್ಲಿ ನಾಲ್ಕು ಗಂಟೆಯಿಂದ ಲೆಮನ್ ರೈಸ್ ಸಿಗುತ್ತೆ. ಬೆಳಗ್ಗೆ ಟೈಮು ಹಾಂ ಇವಾಗಲೂ ಸಮ್ಮರ್ ಟೈಮಲ್ಲೂ ನಾವು ಮಾವಿನಕಾಯಿ ಸೀಸನ್ ಇಲ್ಲದೇ ಇದ್ದರೂ ಮಾವಿನಕಾಯಿ ಹಾಕಿ ಕೊಡ್ತೀವಿ ಲೆಮನ್ ರೈಸ್ಗೆ.
ಮಾವಿನಕಾಯಿ ಇವಾಗ್ಲೂ
ಆಮೇಲೆ ಬೆಳಗ್ಗೆ ರೈಸ್ ಬಾತಲ್ಲಿ ವೆರೈಟಿ ಇರುತ್ತೆ ಬೇರೆ ಬೇರೆ. ಒಂದು ಪುಳಿಯೋಗರೆ ಇರುತ್ತೆ, ಒಂದು ಪುದೀನ ರೈಸ್ ಬಾತು, ಬಿಸಿಬೇಳೆ ಬಾತು, ಈ ಥರ ಡೈಲಿ ಒಂದೊಂದು ವೆರೈಟಿ ರೈಸ್ ಬಾತ್ ಇರುತ್ತೆ ಸರ್.
ಅಡ್ರೆಸ್ ಏನಿದೆ ಆ್ಯಕ್ಚುಲಿ?
ಅಡ್ರೆಸ್ ಸರ್ ಸಾಣೆ third block, third main road, Saneguruvanahalli, Basaveshwara Nagar, Shri Ganesha dosa point sir.
ಗೊಜ್ಜೆಲ್ಲ ನೀವೇ ಮಾಡ್ಕೊಳ್ಳೋದಾ?
Sir ಗೊಜ್ಜೆಲ್ಲ ನಮ್ಮದೇ ಹೋಮ್ ಮೇಡು.
puliyogare ಗೊಜ್ಜು. ಹ್ಞೂ ಇಷ್ಟೆಷ್ಟು ಗೊಜ್ಜಲ್ಲಿ ಇಷ್ಟೊಂದು ನನಗೆ ಆಗೋಗೋಯ್ತು.
ಹಾಕ್ತಾರೆ ಹಾಕ್ತಾರೆ. ಅದಕ್ಕೆ.
ಇದು ಘೀ ಬಾತ್ ಮಸಾಲೆ ದೋಸೆ. ಓಕೆ,
ಮಸಾಲೆ
ಇದು Pudi masale dosa,
ಹಾಂ, Mix masale dosa.
Mix masale dosa. ಇದು ಯೂನಿಕ್ ಆಗಿದೆ, ಸ್ವಲ್ಪ ಎಲ್ಲೂ ಸಿಗಲ್ಲ. ಶ್ರೀ ಗಣೇಶ ದೋಸೆ ಪಾಯಿಂಟಲ್ಲಿ ನಾವು ಮೂರು ದೋಸೆ ತಗೊಂಡಿದ್ವಿ, ಫೇಮಸ್ ಅಂತೆ ಸಿಕ್ಕಾಪಟ್ಟೆ. ಸೊ ಮೂರು ದೋಸೆ. ಸೊ ಬಂದು ಒಂದು ಬಾತ್ ಮಸಾಲೆ ದೋಸೆ ಬಾತ್ ಹಾಕ್ಕೊಡ್ತಾರೆ ನಿಮಗೆ. ಯಾವುದೇ ರೈಸ್ ಬಾತ್ ಇರುತ್ತಲ್ಲ, ಆ ರೈಸ್ ಬಾತ್ನ ಹಾಕಿ ಮಾಡ್ಕೊಡೋವಂಥದ್ದು. ಇನ್ನೊಂದು ಮಿಕ್ಸ್ಡ್ ಮಸಾಲೆ ದೋಸೆ, ಆನಿಯನ್ನು ಮಸಾಲೆ ದೋಸೆಗೆ ಹಾಕ್ತಾರಲ್ಲ ಒಂದು ಒಂದು ಮಸಾಲೆ, ಅದು ಹಾಕಿ, ಆಮೇಲೆ ಆಲೂಗಡ್ಡೆ ಪಲ್ಯ ಹಾಕಿ, ಮೇಲ್ಗಡೆ ಘೀ ಪುಡಿ ಉದಿಸ್ಕೊಡ್ತಾರೆ. ಇಲ್ಲಿ ಎಲ್ಲದಕ್ಕೂ ಘೀ ಪುಡಿ, ತುಪ್ಪ ಮಸ್ಟ್ ಅಂಡ್ should. ನೀವು ತುಪ್ಪ ಪ್ರಿಯರಾಗಿದ್ದರೆ ಈ place must and should visit ಮಾಡಬೇಕು. ಇನ್ನೊಂದು ಸ್ಪೆಷಲ್ ಏನಂತಂದರೆ ಇದು ಬಂದು ಮಸಾಲೆ ದೋಸೆ, ಅಂದರೆ ಘೀ Pudi Masale Dose. ಇದಕ್ಕೆ ಬರೀ ಘೀ ಹೋಗಿದೆ, ಮಸಾಲೆ ದೋಸೆದು ಪಲ್ಯ ಹೋಗಿದೆ, ಆಮೇಲೆ ಆ ಒಂದು ಮಸಾಲೆ ದೋಸೆಗೆ ಸಾವಿರದ ಗೊತ್ತ ಚಟ್ನಿ ಅದು ಹೋಗಿದೆ. ಸಖತ್ತಾಗಿ ಟೆಂಪ್ಟಿಂಗ್ ಆಗಿದೆ ಒಟ್ಟಿನಲ್ಲಿ. ಸೊ ಫಸ್ಟು ನಾವು ಬಾತ್ ಮಸಾಲೆ ದೋಸೆ ಹೋಗ್ಬಿಡೋಣ. ನೀವು ತುಂಬ ಕಡೆ ಟ್ರೈ ಮಾಡಿರ್ತೀರಾ ಅಂದರೆ. ಸೊ ಇದು ಬಂದು ಒಂಥರ ಯುನೀಕ್ ಆಗಿರುವಂಥ ಒಂದು ಡಿಶ್ಶು. ನೋಡಿ ಹೇಗಿದೆ ಅಂತ. ಮಸಾಲೆ ದೋಸೆ ಮೇಲ್ಗಡೆ ಸಿಕ್ಕಾಪಟ್ಟೆ ಗರ್ಗರಿಯಾಗಿದೆ, ಒಳಗಡೆ ರೈಸ್ ಹೋಗಿದೆ, ಆಮೇಲೆ ಮಸಾಲೆ ದೋಸೆದು ಪಲ್ಯ ಹೋಗಿದೆ. ಇಲ್ಲಿ ನೋಡಿ. ಸೊ ರೈಸು ಪಲ್ಯ ಜೊತೆಗೆ ಮಸಾಲೆ ದೋಸೆ ಹಾಕ್ಕೊಂಡು ತಿಂತಿದ್ರೆ ಆಹಾ ಸಖತ್ತಾಗಿರುತ್ತೆ. ಎಷ್ಟು ಜನಕ್ಕೆ ಇಷ್ಟ ಹೇಳಿ? ಈ ಥರ ಬೈತಾರೆ ಒಬ್ಬೊಬ್ರು, ಮನೇಲೆ ನಾನು ಈ ಥರ ತಿಂದರೆ ಏ ಮಿಕ್ಸ್ ಮಾಡ್ಕೊಂಡು ತಿಂದಿದ್ಯಾ ಅಂತಾರೆ. ನೋಡಿ ಇಲ್ಲೆಲ್ಲ ಹೊರಗಡೆ ನಿಮ್ಗೆ ಈ ಥರನೇ ಕೊಡ್ತಾರೆ. ಹ್ಞೂ ಒಂಥರ ಚೆನ್ನಾಗಿದೆ. ರೈಸು ಸಿಗ್ತಿರುತ್ತೆ, ರೈಸ್ ಫ್ಲೇವರು, ಮಸಾಲೆ ದೋಸೆ, ಆ ಹೊರಗಡೆ ಹಾಕಿರ್ತಾರಲ್ಲ ಘೀ ಪುಡಿ, ಆ ಘೀ ಪುಡಿ ಸಿಗ್ಬೇಕಾದ್ರೆ ಒಂಥರ ರುಚಿ ಟೇಸ್ಟು, ಅಂದರೆ ಒಂಥರ ಫ್ಲೇವರು ಎನ್ರಿಚ್ ಆಗ್ತಿರುತ್ತೆ, ಹಾಗೆ ಸಿಗ್ತಾ ಇರುತ್ತೆ ಅದು ಒಳಗಡೆ ಇರುವಂಥ ಘೀ. ಮಸಾಲೆ ದೋಸೆದು ಆ ಪಲ್ಯ ಇದೆಯಲ್ಲ, ಆ ಪಲ್ಯನೂ ಅಷ್ಟೇ ಸಾಫ್ಟಾಗಿ ಚೆನ್ನಾಗಿದೆ. ಹೊರಗಡೆ ಗರ್ಗರಿ ಆಗಿದೆ, ಒಳಗಡೆ ಫುಲ್ ಫ್ಲವ ಸ್ಟಫಿಂಗು, ಬಾಯಿ ತುಂಬ ಆಗಿ ತಿಂತಾ ಇದ್ರೆ ಒಂದೊಂದು ಫ್ಲೇವರ್ ಒಂದೊಂದು ಫ್ಲೇವರ್ ಒಂದೊಂದು ಸರಿ ರಿಲೀಸ್ ಆಗ್ತಿರುತ್ತೆ. ಸೊ ಇನ್ನೊಂದು ಮಿಕ್ಸ್ಡ್ ಮಸಾಲೆ ದೋಸೆ, ಇದನ್ನು ನಾನು ಇದೇ ಫಸ್ಟ್ ನೋಡಿದ್ದು. ಅಂದರೆ ನಿಮಗೆ ನೈಂಟಿ ನೈನ್ ವೆರೈಟಿ ದೋಸೆಗಳಲ್ಲಿ ಸಿಗುತ್ತಲ್ಲ ಆ ಥರ ಕಾನ್ಸೆಪ್ಟು, ಬಟ್ ಆ ಥರ ಅಲ್ಲ. ಯಾಕಂದರೆ ಇದಕ್ಕೆ ನಿಮಗೆ ಘೀ ಪುಡಿ ಪುಡಿ ಹೋಗಿರ್ತದೆ, ಅಲ್ಲೆಲ್ಲ ಘೀ ಪುಡಿ ಹೋಗಲ್ಲ. ಸೊ ಮಸಾಲೆ ದೋಸೆ ಪಲ್ಯ, ಘೀ ಪುಡಿ, ಆಮೇಲೆ ಈರುಳ್ಳಿ ಎಲ್ಲ ಹಾಕಿರ್ತಾರೆ, ಈರುಳ್ಳಿ ಸಖತ್ತಾಗಿ ಫ್ರೈ ಮಾಡಿ ಕೊಡ್ತಾರೆ. ಆಮೇಲೆ ಮೇಲ್ಗಡೆ ಎಂದಿನಂತೆ ಗರ್ಗರಿಯಾಗಿದೆ, ಮುರಿಯೋದಕ್ಕೆ ಟೇಸ್ಟ್ ಮಾಡೋದಕ್ಕೆ ಸಖತ್ತಾಗಿ ಗರ್ಗರಿಯಾಗಿ ಸಿಗುತ್ತೆ. ಇದಕ್ಕೆ ಪಲ್ಯ ತಗೋಬೇಕು ಆ್ಯಕ್ಚುಲಿ, ಈ ಪಲ್ಯನೇ ಮಜಾ. ಘೀ ಪುಡಿ ಎಲ್ಲ ಮಿಕ್ಸ್ ಆಗೋಗಿದೆ ಇದರಲ್ಲಿ ಸಖತ್ತಾಗಿ. ಓ ಜಾಸ್ತಿನೇ ಸಿಕ್ಬಿಡ್ತು. ಹ್ಞೂ ಇದು ಜಾಸ್ತಿ ಫ್ಲೇವರ್ ಇದೆ, ಯಾಕಂದರೆ ಆನಿಯನ್ನು ಗರ್ಮ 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 ಅಂತ ಸಿಗ್ತಿರುತ್ತೆ.
ಮೇಲ್ಗಡೆ ಆ ಗರ್ಗರಿ ಆಗಿರೋ ಮಸಾಲೆ ದೋಸೆಗೆ ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಕ್ರಂಚಿನೆಸ್ಸು ಆನಿಯನ್ ಸಿಗ್ತಾ ಇದ್ರೆ ಆನಿಯನ್ಗೆ ಘೀ ಪುಡಿ ಹಾಕಿರ್ತಾರೆ. ಆಮೇಲೆ ಅದಕ್ಕಿಂತ ಜಾಸ್ತಿನ ತುಪ್ಪ ಹಾಕಿರ್ತಾರೆ. ಆ ಘೀ ಪುಡಿ ಜೊತೆ ತುಪ್ಪ ಸಾಕಾಗಿದೆ, ಮಜವಾಗಿದೆ. ಮೇನ್ ಇಲ್ಲಿ ಏನಂದರೆ ಆನಿಯನು, ಆ ಮಸಾಲೆ ಅದೇನಿದೆ ಘೀ ಪುಡಿ ಮಸಾಲ ಅದು ಟೇಸ್ಟು ಅದೇ ಮಜಾ ತುಪ್ಪ ಜೊತೆ. ತುಂಬ ಫಾಸ್ಟ್ ಮೂವಿಂಗ್ ಇದು ಘೀ ಪುಡಿ ಮಸಾಲೆ ದೋಸೆ. ಇದಕ್ಕೂ ಅಷ್ಟೇ ಘೀ ಪುಡಿ ಹಾಕಿರ್ತಾರೆ. ನೀವು ಇಲ್ಲಿ ಬಂದರೆ ಪಕ್ಕ ಘೀ ಪುಡಿ ಹಾಗೆ ಫ್ಯಾನ್ ಆಗಿ ಹೋಗ್ತೀರಾ, ಹೊಂದ್ಕೊಂಬಿಟ್ಟಿದೆ ಘೀ ಪುಡಿ ಪೂರ್ತಿಯಾಗಿ. ಮಸಾಲದು ಅದು ಮಸಾಲೆ ದೋಸೆದು ಒಂದು ಚಟ್ನಿ ಅದು ಹಾಕಿರ್ತಾರೆ, ಘೀ ಪುಡಿನೂ ಹಾಕಿರ್ತಾರೆ, ತುಪ್ಪ ಹಾಕಿರ್ತಾರೆ. ಓಹೋ, ದೋಸೆ ಬೇಡ ಸಖತ್ತಾಗಿದೆ ಅವ್ರದ್ದು ಕನ್ಸಿಸ್ಟೆನ್ಸಿ. ಒಮ್ಮೆ ಕರೆಕ್ಟಾಗಿ ಎಲ್ಲ ಕಡೆ ಚೆನ್ನಾಗಿ ಬೆಂದಿದೆ, ಗರ್ಗರಿ ಆಗಿ ಸಿಗ್ತಿರುತ್ತೆ ಒಳಗಡೆ. ಸ್ಟಫಿಗೆ ಮಾತ್ರ ಬಾಯಲ್ಲಿ ನೀರು ಬರ್ತಿರುತ್ತೆ ತಿಂತ ತಿಂತ. ಇದು ಬಿಟ್ಟರೆ ನಿಮಗೆ ಇಡ್ಲಿ ಸಿಗುತ್ತೆ, ರೈಸ್ ಬಾತ್ ಸಿಗುತ್ತೆ, ಚೌಚಾ ಬಾತ್ ಸಿಗುತ್ತೆ, ಇಡ್ಲಿ, ಆಮೇಲೆ ಟೀ ಕಾಫಿ ಸಿಗುತ್ತೆ. ಘೀ ಪುಡಿ ಇಡ್ಲಿ ತಗೊಳ್ಳೋಣ, ಇದೇ ಥರ ಇರುತ್ತೆ. ಅದನ್ನು ಸಾಫ್ಟ್ ಆಗಿರೋದ್ರ ಮೇಲೆ ತುಪ್ಪ ಹಾಕಿ ಘೀ ಪುಡಿ ಹಾಕಿ ತಿಂತಿದ್ರೆ ಇರುತ್ತೆ. ತುಪ್ಪ ಹೋಗಿದೆ, ಘೀ ಪುಡಿ ಹೋಗಿದೆ. ಘೀ ಪುಡಿ ಮಾತ್ರ ಸಖತ್ತಾಗಿದೆ ಗುರು ಇವ್ರದ್ದು. ಸ್ಟ್ರಾಂಗ್ ಆಗಿ ಹುರಿದಿರುವಂಥ ಕಾಳುಗಳಾಗಿರ್ಬೋದು, ಒಂದು ಟೇಸ್ಟ್ ಆಗಿರ್ಬೋದು, ಸಖತ್ ಇಷ್ಟ ಆಗುತ್ತೆ. ಎರಡು ಥರ ಚಟ್ನಿ ಸಿಗುತ್ತೆ. ಹಂಗೆ ಜಿನುಗ್ತಾ ಇದೆ ತುಪ್ಪ ಗುರು, ನೆಂದೋಗ್ಬಿಟ್ಟಿದೆ ಇಡ್ಲಿ ತುಪ್ಪದಲ್ಲಿ. ಬರೀ ಹಂಗೆ ತಿನ್ನಬೇಕು, ಮಜಾ ಇರುತ್ತೆ. ಈ ಚಟ್ನಿ ಪಟ್ನಿ ಏನೂ ಬೇಕಾಗಿರಲ್ಲ ಇದಕ್ಕೆ. ಯಾಕೆಳಿ ಆ ತುಪ್ಪ ಜೊತೆ ಚಟ್ನಿ ಹಾಕಿರೋ ಘೀ ಪುಡಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಹ್ಞೂ ಆಹಾ, ಘೀ ಪುಡಿ ಸಖತ್ ಇಷ್ಟ ಆಯ್ತು ನನಗಂತ ಇಲ್ಲಿ. ಆ ಕಚ್ತಾ ಇದ್ರೆ ಸ್ವಲ್ಪ ಒಂಥರ ಆ ಕಾಳುಗಳೆಲ್ಲ ನಿಮಗೆ ಫುಲ್ಲು ಎಣ್ಣೆಲಿ ಫ್ರೈ ಆಗಿ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ. ಕಚ್ಬೇಕಾದ್ರೆ ಕಕ್ಕ ಕರ್ಕ ಕರ್ಕ ಅಂತ ಇರುತ್ತೆ. ಅದ್ರ ಜೊತೆಗೆ ಕಚ್ಬೇಕಾದ್ರೆ ಆ ಫ್ಲೇವರ್ ರಿಲೀಸ್ ಆಗುತ್ತೆ ನೋಡಿ, ಆ ಒಂದು ಆ ಪುಡಿದು ಫ್ಲೇವರು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಜೊತೆಗೆ ತುಪ್ಪ ಬೇರೆ ಹೋಗಿರುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಸ್ಕೋಬೇಕು ನೀವು ಆ ಪುಡಿನ, ಸಖತ್ ಇಷ್ಟ ಆಗುತ್ತೆ. ಚಟ್ನಿ ನೋಡಿ, ಎರಡು ಥರ ಚಟ್ನಿ, ಒಂದು ಕೆಂಪು ಚಟ್ನಿ, ಒಂದು ಗ್ರೀನ್ ಚಟ್ನಿ. ಕೆಂಪು ಚಟ್ನಿ ನೋಡೋಣ. ಟೊಮೊಟೊ ಚಟ್ನಿ ಅಂದರೆ ನಿಮಗೆ ಜಾಸ್ತಿ ಘಾಟಿಲ್ಲ, ಫ್ಲೇವರು ಚೆನ್ನಾಗಿದೆ. ಟೊಮೊಟೊ ಹಾಕಿರ್ತಾರೆ, ಅದು ಆವಾಗಲೇ ಹೇಳ್ದಂಗೆ ಅವರು ಬೆಲ್ಲನೂ ಹಾಕಿರ್ತಾರೆ ಒಂದು ಸ್ವಲ್ಪ ಸ್ವಲ್ಪ ಸ್ವೀಟ್ ಟಚ್ಚು, ಹುಳಿ ಜೊತೆ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಘಾಟಿಲ್ಲ. ಸೊ ಈ ಚಟ್ನಿ ಸ್ವಲ್ಪ ಘಾಟಿರುತ್ತೆ. ಇದಕ್ಕೆಲ್ಲ ಹುರ್ಗಡ್ಲೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಜಾಸ್ತಿ ಹೋಗಿದೆ. ಹಾಂ, ಇದು ಏನು ಘಾಟಿಲ್ಲ, ಬಟ್ ಚೆನ್ನಾಗಿದೆ. ಸೊ ನನ್ನ ಪ್ರಕಾರ ಚಟ್ನಿಗಿನ ಮುಂಚೆ ಫಸ್ಟು ಇದ್ರ ಜೊತೆ ಟ್ರೈ ಮಾಡಿ. ತುಪ್ಪ ಹಾಕಿರ್ತಾರಲ್ಲ, ಆ ಘೀ ಪುಡಿ ಜೊತೆ ಸಖತ್ ಇಷ್ಟ ಆಗುತ್ತೆ. ಇಡ್ಲಿ ಸಾಫ್ಟಾಗಿ ಬಿಸಿ ಬಿಸಿ ಇರಬೇಕು ಇಡ್ಲಿ, ಅವಾಗ ಮಜಾ ಇರುತ್ತೆ, ಚೆನ್ನಾಗಿದೆ.
ಸೂಪರಾಗಿದೆ. ಸೊ ನೀವು ಸುತ್ತಮುತ್ತ ಬಂದರೆ, ಬಸವೇಶ್ವರ ನಗರ ಕಡೆ ಬಂದರೆ ಚೆನ್ನಾಗಿದೆ ಐಟಮ್ಸ್ಗಳು. ದೋಸೆ ವೆರೈಟಿ ಸಕ್ಕತ್ತಾಗಿದೆ. ಸೊ ವಿಶಾಲವಾಗಿದೆ ಜಾಗ, ನಿಂತ್ಕೊಂಡು ಆರಾಮಾಗಿ ಹರಟೆ ಹೊಡ್ಕೊಂಡು ಫ್ರೆಂಡ್ಸ್ಗಳ ಜೊತೆ ಫ್ಯಾಮಿಲಿ ಜೊತೆ ಬಂದರೆ ತಿನ್ಕೊಂಡು ಹೋಗ್ಬೋದು. Location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬನ್ನಿ ಟ್ರೈ ಮಾಡಿ. ಗೀ ಪುಡಿ ಸಖತ್ ಇಷ್ಟ ಆಗುತ್ತೆ ನಿಮ್ಗೆ ಮಾತ್ರ. ಗೀ ಪುಡಿ ಎರಡೂ ಅವ್ರು ಇಷ್ಟಪಡೋರಾದರೆ ಸಖತ್ ಇಷ್ಟಪಡ್ತೀರಾ. ಬನ್ನಿ ಟ್ರೈ ಮಾಡಿ. ಬಾಯ್.